ನಮಸ್ಕಾರ. ಎರಡು ಸಾವಿರದ ಇಪ್ಪತ್ತ್ಮೂರರ ಮುರಾರ್ಜಿ ದೇಸಾಯಿ ವಸತಿ ಶಾಲೆ ಪರೀಕ್ಷೆಗೆ ಆರನೇ ತರಗತಿಗೆ ಪ್ರವೇಶಕ್ಕಾಗಿ ಈಗ ಐದನೇ ತರಗತಿ ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರೀಲಿಕ್ಕಾಗಿ ಒಂದು ಪ್ರಶ್ನೆ ಪತ್ರಿಕೆ ಬಂದಿತ್ತು. ಸೊ ಮುರಾರ್ಜಿ ದೇಸಾಯಿ ಹಳೆ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸೋದ್ರ ಮೂಲಕ ನೀವು ಈಗಿನ ಒಂದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಏನು ನೀವು ಪರೀಕ್ಷೆಗಳನ್ನು ಬರಿತೀರಿ, ಸೊ ಆ ಒಂದು ಎರಡು ಸಾವಿರದ ಇಪ್ಪತ್ತ ಐದರ ಪರೀಕ್ಷೆಗೆ ಸಾಕಷ್ಟು ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ತಾ ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಇದ್ದೀನಿ. ಇದು ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರಶ್ನೆ ಪತ್ರಿಕೆ ಆಗಿದೆ. ಮೊದಲನೇ ಪ್ರಶ್ನೆ ಈ ರೀತಿ ಇದೆ. ಸೊ ಹಾಲು ಯಾವ ರೂಪದ ದ್ರವ್ಯವಾಗಿದೆ ಅಂತ ಕೇಳಿದರೆ, ಸೊ ಇದು ಘನ, ಅನಿಲ, ದ್ರವ ಮತ್ತು ಪ್ಲಾಸ್ಮಾ ಅಂತ ಕೊಟ್ಟಿದ್ದಾರೆ. ಸೊ ಸರಿಯಾದ ಉತ್ತರ ಏನು? ಹಾಲು ಅಂತಕ್ಕಂಥದ್ದು ಅದೊಂದು ಹರಿದು ಹೋಗುತ್ತೆ, ನೀರಿನ ಮೇಲೆ ಹಾಕಿದರೆ ಹರಿದು ಹೋಗುತ್ತೆ, ಎತ್ತರದಿಂದ ತಗ್ಗಿಗೆ ಬರುತ್ತೆ. ಸೊ ಎಲ್ಲ ಗುಣಗಳು ಇರ್ತಕ್ಕಂಥದ್ದು ಯಾರಿಗೆ ಅಂತ ಹೇಳಿದರೆ ಅದು ದ್ರವಕ್ಕೆ. ಸೊ ಸರಿಯಾದ ಉತ್ತರ ಏನಾಗಿರುತ್ತೆ ಅಂದರೆ ದ್ರವ ಅಂತ ಆಗುತ್ತೆ. ಸೊ ಮುಂದಿನ ಪ್ರಶ್ನೆ, ಚಲಿಸುವ ವಾಯುವು ಉಂಟು ಮಾಡುವಂತಹ ಶಕ್ತಿ ಯಾವ ಶಕ್ತಿ? ವಾಯುಶಕ್ತಿ, ಚಲನಶಕ್ತಿ, ಪ್ರಚನ್ನ ಶಕ್ತಿ ಅಂತ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತ ನೋಡೋದಾದರೆ, ಸೊ ಅಲ್ಲಿ ಆಯ್ ಆಯ್ಕೆಗಳಲ್ಲಿ ಸರಿಯಾದ ಉತ್ತರವನ್ನು ನೀವು ಗೆಸ್ ಮಾಡ್ಬೋದು. ಚಲಿಸುವ ವಾಯು ಅಂತ ಕೊಟ್ಟಿದ್ದಾರೆ. ಸೊ ಅದು ಮೂಮೆಂಟ್ ಆಗ್ತಿದೆ, ಚಲನೆಯಲ್ಲಿದೆ ಅಂದಾಗ ಬರುವಂಥ ಶಕ್ತಿ ಚಲನ ಶಕ್ತಿ. ಸೊ ಸರಿಯಾದ ಉತ್ತರ ಏನು? ಚಲನ ಶಕ್ತಿ ಅಂತ ನಾವು ಹೇಳ್ಬೋದು. ಇನ್ನು ಶಕ್ತಿಗಳಲ್ಲಿ ವಾಯುಶಕ್ತಿ, ಚಲನಶಕ್ತಿ, ಪ್ರಚನ್ನ ಶಕ್ತಿ, ಸೌರಶಕ್ತಿ ಅಂತೆಲ್ಲ ಕೊಟ್ಟಿದ್ದಾರೆ. ಸೊ ನೀವು ಗೆಸ್ ಮಾಡಿ ಹಾಕೋದಕ್ಕಿಂತ ಇಂತಹ ಉತ್ತರಗಳನ್ನು ಸರಿಯಾಗಿ ನೀವು ಕಲ್ತ್ಕೋಬೇಕು. ಸೊ ಅದರಲ್ಲಿ ನೀವು ನೋಡಿರ್ಬೋದು, ಈ ಸೌರಶಕ್ತಿ ಅಂದರೆ ಸೂರ್ಯನಿಂದ ಬರುವಂತಹ ಅಗಾಧವಾದ ಶಕ್ತಿ, ಅದು ಬೆಳಕು ಮತ್ತು ಶಾಖದ ರೂಪದಲ್ಲಿ ಭೂಮಿಗೆ ತಲುಪುತ್ತೆ. ಪ್ರಚನ್ನ ಶಕ್ತಿ ಅಂತ ಹೇಳಿದರೆ ಇದು ಒಂದು ಶೇಖರಣೆ ಆಗಿರುವಂಥ ಶಕ್ತಿ. ಫಾರ್ ಎಕ್ಸಾಂಪಲ್, ಬಿಲ್ಲನ್ನು ಬಿಲ್ಲು ಬಾಣದ ಜೊತೆಗೆ ಬಿಲ್ಲನ್ನು ಎಳೆದಿದ್ದೀವಿ, ಕೀ ಕೊಟ್ಟಿರ್ತಕ್ಕಂಥ ಒಂದು ಗೊಂಬೆ, ಅಥವಾ ಎತ್ತರದಲ್ಲಿರ್ತಕ್ಕಂತಹ ಒಂದು ನೀರು, ಅಥವಾ ಎತ್ತರದಲ್ಲಿರ್ತಕ್ಕಂಥ ಕಲ್ಲು ಬಂಡೆ, ಅಥವಾ ಮೇಲಿಂದ ತೆಂಗಿನಕಾಯಿ ಇದೆ, ಅಥವಾ ಮನೆ ಮೇಲಿರ್ತಕ್ಕಂಥ ಒಂದು ಭಾರವಾದ ವಸ್ತು ಅದು ಕೆಳಗಡೆ ಬೀಳಲಿಕ್ಕೆ ರೆಡಿಯಾಗಿದೆ, ಅದು ಪ್ರಚನ್ನ ಶಕ್ತಿ. ಅಂದರೆ ಸಂಗ್ರಹಣೆ ಇರ್ತಕ್ಕಂತಹ ಒಂದು ಶಕ್ತಿ. ಅಣೆಕಟ್ಟಿನಲ್ಲಿ ಸಂಗ್ರಹವಾಗಿರ್ತಕ್ಕಂಥ ನೀರು, ಅಣೆಕಟ್ಟಿನ ಡೋರ್ ಓಪನ್ ಮಾಡಿದ ತಕ್ಷಣ ನೀರು ವೇಗವಾಗಿ ಬರುತ್ತಲ್ವ. ಸೊ ವೇಗ ಅಂದರೆ ಚಲನೆ ಮೂಲಕ ಬಂದಂಥ ಶಕ್ತಿಯನ್ನು ನಾವು ಚಲನ ಶಕ್ತಿ ಅಂತ ಕರಿತೀವಿ. ಸೊ ಗಾಳಿ ಇರ್ತಕ್ಕಂಥ ಶಕ್ತಿಯನ್ನು ವಾಯುಶಕ್ತಿ ಅಂತ ಕರಿತೀವಿ. ಇದಿಷ್ಟು ನಿಮಗೆ ಗೊತ್ತಿರಲಿ. ಸೊ ಮುಂದಿನ ಪ್ರಶ್ನೆ, ಇಂಗಾಲದ ಡೈಆಕ್ಸೈಡ್ ಒಂದು ಅಂತ ಕೇಳಿದ್ದಾರೆ. ಸೊ ಇಂಗಾಲದ ಡೈಆಕ್ಸೈಡ್ ಅಂದರೆ ಏನು? ಸೊ ಮೊದಲನೇ ಆಯ್ಕೆಯಲ್ಲಿ ಮೂಲ ವಸ್ತು ಅಂತ ಕೊಟ್ಟಿದ್ದಾರೆ, ಎರಡನೇ ಆಯ್ಕೆಯಲ್ಲಿ ಮಿಶ್ರಣ ಅಂತ ಕೊಟ್ಟಿದ್ದಾರೆ, ನೆಕ್ಸ್ಟು ಪ್ಲಾಸ್ಮಾ ಅಂತ ಕೊಟ್ಟಿದ್ದಾರೆ.
ಸೊ ಇಲ್ಲಿ ಇಂಗಾಲ ಡೈಆಕ್ಸೈಡ್ ಅಂದರೆ ಏನು, ಅದು ಯಾವ ರೀತಿಯಾದ ಒಂದು ವಸ್ತು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ನೀವು ಬಹಳಷ್ಟು ಸಿಂಪಲ್ ಆಗಿ ಅರ್ಥ ಮಾಡಿಕೊಂಡು ಉತ್ತರವನ್ನು ಬರಿಬೋದು. ಮೂಲ ವಸ್ತು ಅಂತ ಹೇಳಿದರೆ ಒಂದೇ ಥರದ ಒಂದು ವಸ್ತುಗಳು, ಫಾರ್ ಎಕ್ಸಾಂಪಲ್ ಹೈಡ್ರೋಜನ್, ಆಕ್ಸಿಜನ್ ಈ ಥರದ್ದು ಒಂದೇ ರೀತಿಯ ಅಣುಗಳಿಂದ ಮಾಡಲ್ಪಟ್ಟಿರಬೇಕು. ಅದು ಬಹಳಷ್ಟು ಅಣುಗಳಿಂದ ಮಾಡಲ್ಪಟ್ಟಿದ್ದು, ಮೂಲ ವಸ್ತುಗಳು ಬಹಳ ಮೂಲ ವಸ್ತುಗಳು ಬಹಳಷ್ಟು ಇದ್ದು ಮಿಶ್ರಣ ಆಗಿದ್ದರೆ ಅಂದರೆ ಅದನ್ನು ನಾವು ಮಿಶ್ರಣ ಅಂತ ಕರಿತೀವಿ. ಇನ್ನು ಪ್ಲಾಸ್ಮಾ ಅಂತ ಹೇಳಿದರೆ ಅದು ಒಂದು ವಸ್ತುವಿನ ಸ್ಥಿತಿ, ಈ ಘನ, ದ್ರವ, ಅನಿಲ ಮತ್ತು ಪ್ಲಾಸ್ಮಾ. ಇನ್ನು ಸಂಯುಕ್ತ ಅಂತ ಹೇಳಿದ್ರೆ ಮೂಲ ವಸ್ತುಗಳು ಏನಿದಾವಲ್ಲ ಇವು ಸರಿಯಾದ ಪ್ರಮಾಣದಲ್ಲಿ ಇರ್ತಕ್ಕಂಥದ್ದನ್ನು ಸಂಯುಕ್ತ ವಸ್ತು ಅಂತ ಕರಿತೀವಿ. ಸೊ ಹಾಗಾದರೆ ಇಲ್ಲಿ ಇಂಗಾಲದ ಡೈಆಕ್ಸೈಡ್ ಅಂತ ಏನು ಹೇಳಿದ್ದಾರೆ, ಸಿ ಒ ಟು ಅಂತ ನಾವು ಕರಿತೀವಿ. ಅಲ್ಲಿ ಕಾರ್ಬನ್ ಒಂದು ಅಣು ಮತ್ತು ಆಕ್ಸಿಜನ್ ಎರಡು ಅಣು ಒಂದು ರೀತಿಯಲ್ಲಿ ಒಂದು ನಿರ್ದಿಷ್ಟ ಪ್ರಮಾಣದಲ್ಲಿ ಸೇರ್ಕೊಂಡಿದ್ದಾವೆ. ಇದನ್ನು ನಾವು ಸಂಯುಕ್ತ ವಸ್ತು ಅಂತ ಕರಿತೀವಿ. ಸೊ ಇಂಗಾಲ ಡೈಆಕ್ಸೈಡ್ ಒಂದು ಎಂಥ ವಸ್ತು? ಸಂಯುಕ್ತ ವಸ್ತು. ಅಲ್ಲಿರ್ತಕ್ಕಂಥ ಮೂಲ ವಸ್ತುಗಳು ಯಾವ್ಯಾವು? ಕಾರ್ಬನ್ ಮತ್ತು ಆಮ್ಲಜನಕ. ಎಸ್, ಮುಂದಿನ ಪ್ರಶ್ನೆ, ಅಡಿಗೆ ಉಪ್ಪಿನ ರಾಸಾಯನಿಕ ಹೆಸರೇನು? Sodium carbonate, sodium chloride, sodium bicarbonate, sodium phosphate ಅಂತ ಕೊಟ್ಟಿದ್ದಾರೆ. ಸೊ ಅಡಿಗೆ ಉಪ್ಪನ್ನು ನಾವು ಬರಿಬೇಕಂದ್ರೆ ಯಾವ ರೀತಿಯಾಗಿ ಬರಿಬೋದು ನೋಡಿ, ಎನ್ ಎ ಸಿ ಎಲ್ ಅಂತ ಬರಿತೀವಿ. ಅಂದರೆ ಎನ್ ಎ ಅಂದರೆ ಸೋಡಿಯಂ, ಸಿ ಎಲ್ ಅಂದರೆ chlorine, sodium chloride. So sodium ಕ್ಲೋರೈಡನ್ನು ನಾವು ಅಡಿಗೆ ಉಪ್ಪು ಅಂತ ಕರಿತೀವಿ. ಹಾಗಾಗಿ ಆಯ್ಕೆ ಬಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ, ಸೋಡಿಯಂ ಕ್ಲೋರೈಡ್. ಸೊ ಬಹಳ ಸಿಂಪಲ್ ಆಗಿ ಅಡಿಗೆ ಉಪ್ಪಿನ ರಾಸಾಯನಿಕ ಸೂತ್ರ ಏನು ಅಂತ ಕೇಳಿದರೆ ಸೋಡಿಯಂ ಕ್ಲೋರೈಡ್ ಅಂತ ನೀವು ಹೇಳಬೇಕಾಗುತ್ತೆ. ಸೊ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಮುಂದಿನ ಪ್ರಶ್ನೆ ಏನಿದೆ ಅಂತ ಹೇಳಿದರೆ, ಇಲ್ಲಿ ಎಲ್ಲವನ್ನು ಮಾರ್ಕ್ ಮಾಡಿದ್ದೀನಿ, ನಿಮಗೆ ಮಾರ್ಕ್ ಯಾವುದು ಉತ್ತರ ಗೊತ್ತಾಗಬಾರ್ದು ಅಂತ ಹೇಳ್ಬಿಟ್ಟು, ಅಂದರೆ ನಾನು ಹೇಳುವಾಗ ನೀವು ಕೇಳಿಸ್ಕೊಂಡು ವಿಡಿಯೋ ನೋಡ್ಕೊಳ್ತಾ ಉತ್ತರವನ್ನು ಹೇಳಿ ಅನ್ನೋ ದೃಷ್ಟಿಯಿಂದ ಈ ರೀತಿ ಮಾಡಿದ್ದೀನಿ. ಎಸ್, ಸೌರವ್ಯೂಹದಲ್ಲಿರುವ ಗ್ರಹಗಳ ಸಂಖ್ಯೆ. ಸೌರವ್ಯೂಹದಲ್ಲಿ ಎಷ್ಟು ಗ್ರಹಗಳಿದ್ದಾವೆ, ಸೊ ಅವು ಯಾವ್ಯಾವು, ಇವು ನಿಮಗೆ ಗೊತ್ತಿರಬೇಕು. ನಮ್ಮ ಸೌರವ್ಯೂಹದಲ್ಲಿ ಪ್ರಮುಖವಾಗಿ ಈಗ ಎಷ್ಟಿದ್ದಾವೆ? ಹತ್ತು, ಒಂಬತ್ತು, ಎಂಟು, ಏಳು ಅಂತ. ಸೊ ನೀವು ಇದಕ್ಕೆ ಆನ್ಸರನ್ನು ಬಹಳಷ್ಟು ಜನ ಹೇಳ್ತಾರೆ ಒಂಬತ್ತು ಗ್ರಹಗಳು ಅಂತ, ನವಗ್ರಹ ಅಂತ. ಖಂಡಿತ ಇಲ್ಲ, ಒಂದು ಗ್ರಹವನ್ನು ತೆಗೆದಾಕಿದ್ದಾರೆ. ಸೊ ಈಗ ಇರುವಂಥದ್ದು ಟೋಟಲ್ ಸೌರವ್ಯೂಹದಲ್ಲಿ ಎಂಟು ಗ್ರಹಗಳು. ಸೊ ಸೌರವ್ಯೂಹದಲ್ಲಿರ್ತಕ್ಕಂಥ ಗ್ರಹಗಳು ಎಷ್ಟು? ಎಂಟು. ಅಂದರೆ ಮೊದಲನೇದು ಬುಧ ಗ್ರಹ, ಮೊದಲನೇದು ಬುಧ. ಆಮೇಲೆ ಬರ್ತಕ್ಕಂಥ ಗ್ರಹಗಳ ಪಟ್ಟಿ ನೀವು ಗೊತ್ತಿರಬೇಕು, ನೆನಪಿಟ್ಕೊಳ್ಳಿ. ಬುಧ ಗ್ರಹ, ಅದಾದಮೇಲೆ ಬರುವಂಥದ್ದು ಶುಕ್ರ ಗ್ರಹ, ಮೂರನೇದು ಭೂಮಿ. ಸೊ ನಮ್ಮ ಗ್ರಹ ಎಷ್ಟನೇದು ಅಂತ ಕೂಡ ನಿಮಗೆ ಕೇಳ್ತಾರೆ, ಅದು ಭೂಮಿ ಅಂತಕ್ಕಂಥದ್ದು ನೀವು ನೆನಪಿಟ್ಕೋಬೇಕು.
ಸೊ ನಿಮಗೆ ಚಿತ್ರದ ಮೂಲಕ ತೋರಿಸೋಣ ಅಂತ ಹೇಳ್ಬಿಟ್ಟು, ಸೊ ಮೊದಲಿಗೆ ಬುಧ ಗ್ರಹ, ಇದು ಸೂರ್ಯನಲ್ಲಿರ್ತಕ್ಕಂಥ ಮೊದಲನೇ ಗ್ರಹ. ಎರಡನೇದು ಶುಕ್ರ ಗ್ರಹ, ವೀನಸ್ ಅಂತ ಇಂಗ್ಲೀಷ್ನಲ್ಲಿ ಕರೀತಾರೆ. ಮೂರನೇದು ನಮ್ಮ ಭೂಮಿ. ನಾಲ್ಕನೇದು ಮಂಗಳ. ಮಂಗಳ ಗ್ರಹ ನೋಡಿ ಯಾವ ಥರ ಇದೆ, ಕೆಂಪು ಗ್ರಹ ಅಂತ ಅದನ್ನು ಕರೀತಾರೆ. ಭೂಮಿನ ನೀಲಿ ಗ್ರಹ ಅಂತ ಕರೀತಾರೆ. ಅದು ಜೀವಂತವಾಗಿರ್ತಕ್ಕಂತಹ ಒಂದು ಗ್ರಹ, ಅಂದರೆ ಜೀವಿಗಳನ್ನು ಹೊಂದಿರುವಂತಹ ಒಂದು ಗ್ರಹ. ಸೊ ನೆಕ್ಸ್ಟ್ ಬರೋದು ಯಾವುದು? ಮಂಗಳ ಗ್ರಹ ಆದಮೇಲೆ ಬರೋದು ಗುರುಗ್ರಹ. ಇದು ಐದನೇ ಗ್ರಹ ಮತ್ತು ಸೌರವ್ಯೂಹದಲ್ಲಿ ಅತ್ಯಂತ ದೊಡ್ಡ ಗ್ರಹ. ಇದನ್ನು ಕೂಡ ನೆನಪಿಟ್ಕೊಳ್ಳಿ. ಸೌರವ್ಯೂಹದ ಅತ್ಯಂತ ದೊಡ್ಡ ಗ್ರಹ ಯಾವುದು ಅಂದರೆ ಗುರುಗ್ರಹ. ನೆಕ್ಸ್ಟ್ ಬಂದು ಶನಿ ಗ್ರಹ, ಇದು ಆರನೇ ಗ್ರಹ. ಶನಿ ಗ್ರಹ ಆರನೇ ಗ್ರಹ. ಇದಕ್ಕೆ ಇನ್ನೊಂದು ಹೆಸರು ಕರೀತಾರೆ, ಅತ್ಯಂತ ಸುಂದರವಾಗಿರುವಂತಹ ಗ್ರಹ ಅಂತ ಕರೀತಾರೆ. ರಿಂಗ್ ಇದೆಯಲ್ಲ ಅದಕ್ಕೆ, ಆ ರಿಂಗ್ ಅದನ್ನು ಸುಂದರವಾಗಿ ಕಾಣುವಂತೆ ಮಾಡುತ್ತೆ. ಆರನೇ ಗ್ರಹ. ಇನ್ನು ಏಳನೇದು ಯುರೇನಸ್. ಸೊ ಇದು ಯುರೇನಸ್ ಅಂತ ಹೇಳಿ ಅತ್ಯಂತ ಹೊರಗ್ರಹ, ಅದರಲ್ಲಿ ಏಳನೇದು. ಇನ್ನು ಎಂಟನೇದು ಕೊನೆಯದು, ಅತ್ಯಂತ ಹೊರಗ್ರಹಗಳಲ್ಲಿ ಕೊನೆಯದು, ಅಂದರೆ ಲಾಸ್ಟ್ ಇರ್ತಕ್ಕಂಥದ್ದು ನೆಪ್ಚೂನ್ ಅಂತಕ್ಕಂಥದ್ದು. ಸೊ ಮೊದಲನೇದು ಮರ್ಕ್ಯೂರಿ ಆದರೆ ಎಂಟನೇದು ನೆಪ್ಚೂನ್, ಇದು ಕೊನೆಯದು. ಪ್ಲೂಟೋ ಇದು ಮೊದಲು ಗ್ರಹ ಅಂತ ತಗೊಂಡು ನಂತರ ಅದಕ್ಕೆ ಗ್ರಹ ಅಲ್ಲ ಅಂತ ಹೇಳಿ ಅದನ್ನು ಗ್ರಹಗಳ ಪಟ್ಟಿಯಿಂದ ತೆಗೆದಾಕಿದ್ದಾರೆ. ಸೊ ಪ್ಲೂಟೋ ಅಲ್ಲ. ಸೊ ಮೊದಲನೇದು ಬುಧ ಗ್ರಹ, ಶುಕ್ರ ಗ್ರಹ, ಭೂಮಿ, ಮಂಗಳ, ಗುರು, ಶನಿ, ಆಮೇಲೆ ಬಂದು ಯುರೇನಸ್, ನೆಪ್ಚೂನ್. ಸೊ ಇವಿಷ್ಟು ಸೌರವ್ಯೂಹದ ಪ್ರಮುಖ ಎಂಟು ಗ್ರಹಗಳು ಮತ್ತು ಅವುಗಳ ಬಗ್ಗೆ ನಿಮಗೆ ಒಂದು ಸಂಕ್ಷಿಪ್ತ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಈಗ ಕೆಂಪು ಗ್ರಹ ಅಂದರೆ ಯಾವುದು? ಎಸ್, ಮಂಗಳ ಗ್ರಹ. ನೆಕ್ಸ್ಟು ಜೀವಂತ ಜೀವ ಅಂದರೆ ವಾತಾವರಣವನ್ನು ಹೊಂದಿರತಕ್ಕಂತಹ ಜೀವಿಗಳನ್ನು ಹೊಂದಿರುವ ಗ್ರಹ ಯಾವುದು ಅಂದರೆ ನಮ್ಮ ಭೂಮಿ. ನಾವಿರೋದು ಈ ಭೂಮಿಯಲ್ಲಿ. ಓಕೆ, ಅರ್ತ್ ಅಂತ ಕರಿತೀವಿ. ನೆಕ್ಸ್ಟು ಮೊದಲನೇ ಗ್ರಹ ಯಾವುದು? ಮರ್ಕ್ಯುರಿ ಅಥವಾ ಬುಧ ಗ್ರಹ ಇಲ್ಲಿದೆ ನೋಡಿ, ಅದು ಚಿಕ್ಕ ಗ್ರಹ ಅಂತಲೂ ಕೂಡ ನೀವು ಹೇಳ್ಬೋದು. ನೆಕ್ಸ್ಟ್ ಅತ್ಯಂತ ದೊಡ್ಡ ಗ್ರಹ ಯಾವುದು? ಶುಕ್ರ ಸಾರಿ ಗುರುಗ್ರಹ. ಅತ್ಯಂತ ದೊಡ್ಡ ಗ್ರಹ ಯಾವುದು? ಗುರುಗ್ರಹ. ನೆಕ್ಸ್ಟ್ ಸುಂದರವಾದ ಗ್ರಹ ಯಾವುದು? ಶನಿ ಗ್ರಹ. ಸೊ ಭೂಮಿ ಹತ್ರ ಇರ್ತಕ್ಕಂತಹ ಅವಳಿ ಗ್ರಹ ಅಂತ ಯಾವುದನ್ನ ಕರೀತಾರೆ? ಈ ಪ್ರಶ್ನೆಗೆ ನನಗೆ ಕಮೆಂಟ್ ಮೂಲಕ ನನಗೆ ಉತ್ತರ ಕೊಡಬೇಕು ಅಂತ ಹೇಳ್ತಾ, ಸೊ ಅತ್ಯಂತ ಲಾಸ್ಟ್ ಕೊನೆಯ ಗ್ರಹ ಯಾವುದು? ಅದು ನೆಪ್ಚೂನ್. ಇದನ್ನು ನೆನಪಿಟ್ಕೊಳ್ಳಿ. ಓಕೆ, ಸೊ ಹಾಗಾದರೆ ನಮ್ಮ ಸೌರವ್ಯೂಹದಲ್ಲಿರ್ತಕ್ಕಂಥ ಗ್ರಹಗಳ ಸಂಖ್ಯೆ ಎಷ್ಟು? ಎಂಟು. ಮುಂದಿನ ಪ್ರಶ್ನೆ, ತಂಬಾಕಿನಲ್ಲಿರ್ತಕ್ಕಂತಹ ವಿಷ ಪದಾರ್ಥ ಯಾವುದು? ತಂಬಾಕಿನಲ್ಲಿರ್ತಕ್ಕಂಥ ವಿಷ ಪದಾರ್ಥ ಯಾವುದು? ಆಲ್ಕೋಹಾಲ್, ಪಾದರಸ, ಕೆಫೈನ್, ನಿಕೋಟಿನ್ ಅಂತ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ತಂಬಾಕಿನಲ್ಲಿ ಯಾವುದಿರುತ್ತೆ ವಿಷ ಪದಾರ್ಥ? ತಂಬಾಕು ತಿಂತಾರಲ್ಲ, ಸ್ಟಾರ್, ವಿಮಲ್, ಗುಟ್ಕಾ ಎಲ್ಲ ತಿಂತಾರಲ್ಲ, ಅದರಲ್ಲಿ ಹೆಚ್ಚಾಗಿ ಇರ್ತಕ್ಕಂಥದ್ದು ಯಾವುದು? ಸೊ ಸರಿಯಾದ ಉತ್ತರ ವಿಷ ಪದಾರ್ಥದ ಹೆಸರು ನಿಕೋಟಿನ್. ಸೊ ನಿಕೋಟಿನ್ ಅಂತಕ್ಕಂಥ ಒಂದು ವಿಷ ಪದಾರ್ಥ ಅದರಲ್ಲಿ ಇರುತ್ತೆ. ಓಕೆ, ಕೆಫೈನ್ ಅಂತಕ್ಕಂಥದ್ದು ಕಾಫಿ ಅಲ್ಲಿ ಬರ್ತಕ್ಕಂಥದ್ದು.
ಎಸ್, ಮುಂದಿನ ಪ್ರಶ್ನೆ, ವಿಟಮಿನ್ ಬಿ ಕೊರತೆಯಿಂದ ಬರುವ ರೋಗ ಯಾವುದು? ರಾತ್ರಿ ಕುರುಡುತನ, ಸ್ಕರ್ವಿ, ಬೆರಿಬೆರಿ, ರಿಕೆಟ್ಸ್ ಅಂತ ಇದೆ. ಸೊ ಇದನ್ನು ನಿಮಗೆ ಯಾವಾಗಲೂ ನೆನ್ಪಿಟ್ಕೊಳ್ಳೋಕೆ ಹೇಳ್ತಿರ್ತೀನಿ, ಬಿ ಫಾರ್ ಬೆರಿ ಬೆರಿ ಅಂತ. ಸೊ ವಿಟಮಿನ್ ಬಿ ಕೊರತೆಯಿಂದ ಬರುವಂಥದ್ದು ಬೆರಿಬೆರಿ ರೋಗ. ವಿಟಮಿನ್ ಎ ಕೊರತೆಯಿಂದ ಬರುವಂಥದ್ದು ಹಿರುಳುಗುರುಡುತನ ಅಥವಾ ರಾತ್ರಿ ಕುರುಡುತನ. ಸಿ ಫಾರ್ ಸ್ಕರ್ವಿ, ವಿಟಮಿನ್ ಸಿನ ಕೊರತೆಯಿಂದ ಸ್ಕರ್ವಿ ರೋಗ ಬರುತ್ತೆ. ವಿಟಮಿನ್ ಡಿನ ಕೊರತೆಯಿಂದ ರಿಕೆಟ್ಸ್ ರೋಗ ಬರುತ್ತೆ ಅಂತಕ್ಕಂಥದ್ದು. ಕೊರತೆಯಿಂದ ಬರುವಂಥ ರೋಗಗಳು ಯಾವ್ಯಾವು, ಇದ್ರ ಬಗ್ಗೆ ಭಾಳಷ್ಟು ಪ್ರಶ್ನೆಗಳನ್ನು ಕೇಳ್ತಾರೆ, ನೆನಪಿಟ್ಕೊಳ್ಳಿ. ಇನ್ನು ಮುಂದಿನ ಪ್ರಶ್ನೆ, ಸಾಮಾನ್ಯವಾಗಿ ವಾಯುವಿನಲ್ಲಿ ಕಾರ್ಬನ್ ಡೈಆಕ್ಸೈಡ್ ಪ್ರಮಾಣ ಎಷ್ಟಿರುತ್ತೆ? ಸೊ ಗಾಳಿಯಲ್ಲಿ ಕಾರ್ಬನ್ ಡೈಆಕ್ಸೈಡ್ ಪ್ರಮಾಣ ಅತ್ಯಂತ ಕಡಿಮೆ ಇರುತ್ತೆ. ಎಷ್ಟಿರುತ್ತೆ? ಸೊನ್ನೆ ಪಾಯಿಂಟ್ ಸೊನ್ನೆ ನಾಲ್ಕು ಪರ್ಸೆಂಟ್ ಇರುತ್ತೆ. ಸೊ ನೆನ್ಪಿಟ್ಕೊಳ್ಳಿ, ವಾಯುವಿನ ಪ್ರಮಾಣ ಸೊನ್ನೆ ಪಾಯಿಂಟ್ ಸೊನ್ನೆ ನಾಲ್ಕು. ಹಾಗಾದರೆ ಗಾಳಿಯಲ್ಲಿ ಬೇರೆ ಬೇರೆ ಏನೆಲ್ಲ ಇರ್ತವೆ ಮತ್ತು ಎಷ್ಟೆಷ್ಟು ಪ್ರಮಾಣದಲ್ಲಿ ಇರ್ತವೆ ಅಂತ ನೋಡೋಣ. ಸೊ ಗಾಳಿಯಲ್ಲಿರ್ತಕ್ಕಂಥ ಘಟಕಗಳು ಪ್ರಮುಖವಾಗಿ ನೈಟ್ರೋಜನ್ ಎಪ್ಪತ್ತೆಂಟು ಪರ್ಸೆಂಟ್, ಆಕ್ಸಿಜನ್ ಇಪ್ಪತ್ತೊಂದು ಪರ್ಸೆಂಟ್, ಕಾರ್ಬನ್ ಡೈಆಕ್ಸೈಡ್ ಸೊನ್ನೆ ಪಾಯಿಂಟ್ ಸೊನ್ನೆ ನಾಲ್ಕು ಪರ್ಸೆಂಟ್, ಇತರ ಅನಿಲಗಳು ಸೊನ್ನೆ ಪಾಯಿಂಟ್ ಒಂಬತ್ತು ಆರು ಪರ್ಸೆಂಟ್ ಅಂತ ಹೇಳ್ತಾರೆ. ಸೊ ಅಂದರೆ ಅತ್ಯಂತ ಹೆಚ್ಚು ಇರ್ತಕ್ಕಂಥದ್ದು ನೈಟ್ರೋಜನ್, ಅದಕ್ಕಿಂತ ಸೆಕೆಂಡ್ ಹೈಯೆಸ್ಟು ಎರಡನೆಯ ಅತಿ ದೊಡ್ಡ ಗ್ರಹ ಅಂದರೆ ಅನಿಲ ಯಾವುದು ಅಂದರೆ ಗಾಳಿಯಲ್ಲಿರ್ತಕ್ಕಂಥದ್ದು ಆಕ್ಸಿಜನ್ನು, ಮೂರನೇದು ಕಾರ್ಬನ್ ಡೈಆಕ್ಸೈಡು, ನೆಕ್ಸ್ಟ್ ಇತರ ಅನಿಲಗಳು ಇರುತ್ತೆ. ಇದನ್ನು ನೀವು ನೆನಪಿಟ್ಕೊಳ್ಳಿ. ಸೊ ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ಸೊನ್ನೆ ಪಾಯಿಂಟ್ ಸೊನ್ನೆ ನಾಲ್ಕು ಪರ್ಸೆಂಟ್ ಆಗುತ್ತೆ. ಸೊ ಮುಂದಿನ ಪ್ರಶ್ನೆ, ಲೋಲಕದ ಚಲನೆ. ಲೋಲಕದ ಚಲನೆ ಯಾವ ಥರ ಇರುತ್ತೆ? ಭ್ರಮಣ ಚಲನೆ, ಆಂದೋಲನ ಚಲನೆ, ವೃತ್ತೀಯ ಚಲನೆ, ವಕ್ರ ಚಲನೆ ಅಂತ ಕೊಟ್ಟಿದ್ದಾರೆ. ಸೊ ಇದು ಲೋಲಕದ ಚಲನೆ. ಲೋಲಕ ಅಂದರೆ ಏನು? ಒಂದು ದಾರಕ್ಕೆ ನೀವೇ ಲೋಲಕವನ್ನು ತಯಾರು ಮಾಡ್ಬೋದು. ಏನಪ್ಪ ಅಂತಂದರೆ ಭಾಳ ಸಿಂಪಲ್ಲು. ಒಂದು ದಾರಕ್ಕೆ ಫಾರ್ ಎಕ್ಸಾಂಪಲ್ ಒಂದು ದಾರ ದಾರ ತಗೊಳ್ಳಿ. ದಾರಕ್ಕೆ ಏನು ಮಾಡಿ ಅಂತಂದರೆ ಒಂದು ಲೋಲಕ ಅಥವಾ ಒಂದು ಯಾವ್ದಾರು ಒಂದು ಕಲ್ಲು ಏನಾದರೂ ಕಟ್ಬಿಡಿ. ಸೊ ಇದನ್ನು ಆಚೆ ಕಡೆ ಈಚೆ ಕಡೆ ಆಡಿಸಿದ್ರೆ ಈ ರೀತಿ ಹೋಗುತ್ತೆ ಚಲನೆ, ಹಿಂಗೆ ಬರುತ್ತೆ, ಒಂದ್ಸರಿ ಹಿಂಗೆ ಹೋಗುತ್ತೆ, ಒಂದ್ಸರಿ ಹೀಗೆ ಬರುತ್ತೆ. ಸೊ ಇದನ್ನು ಲೋಲಕ ಅಂತ ಕರಿತೀವಿ. ಗಡಿಯಾರದಲ್ಲಿರುವಂಥ ಒಂದು ಮೊದಲು ಕಾಲ ಹಳೆ ಕಾಲದ ಗಡಿಯಾರ ಬರ್ತಿದ್ವಲ್ಲ ಆ ಥರ, ಅಥವಾ ನೀವು ಜೋಕಾಲಿ ಆಡ್ತೀರಲ್ಲ, ಸೊ ಅದು ಯಾವ ಚಲನೆ, ಒಂದ್ಸರಿ ಹಿಂದೆ ಒಂದ್ಸರಿ ಬರುತ್ತಲ್ವಾ. ಸೊ ಇದನ್ನು ನಾವು ಎಂಥ ಚಲನೆ ಅಂತ ಕರಿತೀವಿ? ಎಸ್, ಆಂದೋಲನ ಚಲನೆ. ಸೊ ಚಲನೆಯಲ್ಲಿ ಭ್ರಮಣ ಚಲನೆ ಅಂತ ಇದೆ. ತಂತಾನೆ ತನ್ನನ್ನೇ ತಾನು ಸುತ್ತಕ್ಕಂಥದ್ದು ಭ್ರಮಣ ಚಲನೆ ಆಗುತ್ತೆ. ಸೊ ಭೂಮಿ ಭ್ರಮಣ ಚಲನೆಯನ್ನು ಹೊಂದಿದೆ, ತನ್ನನ್ನೇ ತಾನು ಸುತ್ತಾ ಇರುತ್ತೆ. ಇನ್ನು ವೃತ್ತೀಯ ಚಲನೆ ಅಂದರೆ ರೌಂಡಾಗಿ ಫ್ಯಾನ್ ಇದೆಯಲ್ಲ ಅದು ರೌಂಡ್ ವೃತ್ತೀಯ ಚಲನೆ. ಇನ್ನು ವಕ್ರ ಚಲನೆ ಅಂದರೆ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಹೋಗ್ತಕ್ಕಂಥದ್ದು. ಆಂದೋಲನ ಅಂದರೆ ಈಗ ನಾನು ಹೇಳಿದ್ನಲ್ವ, ಸೊ ಅದು ಆಂದೋಲನ ಚಲನೆ. ಸೊ ಲೋಲಕದ ಚಲನೆ, ಆಂದೋಲನ ಚಲನೆ. ಅದಕ್ಕೆ ಬೇರೆ ಉದಾಹರಣೆ ತಗೊಳ್ಳೋದಾದರೆ ಜೋಕಾಲಿ ಅತ್ಯಂತ ಬೆಸ್ಟ್ ಎಕ್ಸಾಂಪಲ್ ಆಗುತ್ತೆ. ಈಗ ಕೈ ಓಡ್ತಾ ಇರ್ತೀವಿ, ನಮ್ಮ ಕೈ ಹಿಂದೆ ಮುಂದೆ ಹಿಂದೆ ಮುಂದೆ ಮಾಡ್ತಿರ್ತೀವಲ್ಲ, ಸೊ ಓಡುವಾಗ ಅದು ಆಂದೋಲನ ಚಲನೆಗೆ ಇನ್ನೊಂದು ಉದಾಹರಣೆ. ಸೊ ನೆಕ್ಸ್ಟ್, ಕಿತ್ತಳೆ ಹಣ್ಣಿನಲ್ಲಿ ಹೆಚ್ಚಾಗಿರುವಂತಹ ಒಂದು ಆಮ್ಲ ಯಾವ ಜೀವಸತ್ವ ಯಾವುದು ಅಂತ ಕೇಳಿದರೆ, ಸೊ ಸಿಟ್ರಿಕ್ ಆಸಿಡ್ ಇರುತ್ತೆ, ಅಂದರೆ ವಿಟಮಿನ್ ಸಿ ಹೆಚ್ಚಾಗಿರುತ್ತೆ. ಕಿತ್ತಳೆ ಹಣ್ಣಿನಲ್ಲಿ ಯಾವ ವಿಟಮಿನ್ ಇರುತ್ತೆ? ಸಿ ವಿಟಮಿನ್ ಇರುತ್ತೆ. ನಿಮ್ಗಾಗಲೇ ಹೇಳಿದೆ ವಿಟಮಿನ್ಗಳು ಮತ್ತು ಕೊರತೆಯಿಂದ ಬರೋ ರೋಗಗಳು. ಅದೇ ರೀತಿ ಇದು ಕೂಡ ನೀವು ಯಾವ ಹಣ್ಣಲ್ಲಿ ಯಾವ ವಿಟಮಿನ್ ಇರುತ್ತೆ, ಸೊ ಅದನ್ನು ಕೂಡ ಚೆನ್ನಾಗಿ ತಿಳ್ಕೊಂಡಿರಬೇಕು. ಎಸ್, ಮುಂದಿನ ಪ್ರಶ್ನೆ, ಸೌರವ್ಯೂಹದ ಅತ್ಯಂತ ಪ್ರಕಾಶಮಾನವಾದ ಗ್ರಹ. ಇದು ನಾನು ಹೇಳಕ್ಕೆ ಮರೆತೆ ಆಗಲೇ ಸೋಲಾರ್ ಸಿಸ್ಟಮ್ ತೋರಿಸ್ಬೇಕಾದ್ರೆ. ಸೊ ಯಾವುದು ಅತ್ಯಂತ ಪ್ರಕಾಶಮಾನವಾದ? ಬುಧ ಮೊದಲನೇ ಗ್ರಹ, ಶುಕ್ರ ಗ್ರಹ, ಶನಿ ಗ್ರಹ, ಗುರುಗ್ರಹ ಈ ರೀತಿ ಕೊಟ್ಟಿದ್ದಾರೆ. ಅದು ಪ್ರಕಾಶಮಾನವಾದ ಗ್ರಹ ಯಾವುದು ಅಂತ ಹೇಳಿದರೆ ಎಸ್, ಅದು ಶುಕ್ರ ಗ್ರಹ. ಅಲ್ಲೊಂದು ಪ್ರಶ್ನೆ ಕೇಳಿದ್ದೆ, ಭೂಮಿಯ ಅವಳಿ ಗ್ರಹ ಯಾವುದು ಅಂತ. ಅದಕ್ಕೆ ಕಮೆಂಟ್ ಮೂಲಕ ಉತ್ತರ ಕೊಡ್ತೀನಿ ಅಂತ ಹೇಳಿದಿರಿ. ಸೊ ಈಗಲೇ ಕಮೆಂಟ್ ಮಾಡಿ, ನಂತರ ಮುಂದಿನ ಪ್ರಶ್ನೆಗಳನ್ನು ನೋಡ್ತಾ ಹೋಗಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಸೊ ಇದು ಕೇವಲ ಮುರಾರ್ಜಿ ದೇಸಾಯಿ ವಿದ್ಯಾರ್ಥಿಗಳಿಗೆ ಅಷ್ಟೇ ಅಲ್ಲ, ಜಿ ಕೆಗೆ ಯಾರು ಪೊಲೀಸು ಅಥವಾ ಬೇರೆ S D A F D A ಎಕ್ಸಾಮ್ಗಳಿಗೆ S S L C ಮಟ್ಟದಲ್ಲಿರ್ತಕ್ಕಂತಹ ಒಂದು ಪರೀಕ್ಷೆಗಳಿಗೆ ಟ್ರೈ ಮಾಡ್ತಿರ್ತೀರಿ, ಅವ್ರಿಗೂ ಕೂಡ ಬೇಸಿಕ್ಕಾಗಿ ಬಹಳಷ್ಟು ಹೆಲ್ಪ್ಫುಲ್ ಆಗುತ್ತೆ. ಇವೆಲ್ಲ ಬೇಕು. ಈವನ್ ಕೆ ಎ ಎಸ್ ಅಥವಾ ಯಾವುದೇ ಸಿ ಇ ಟಿಗಳಿಗೆ ಹೆಲ್ಪ್ ಹೆಲ್ಪ್ಫುಲ್ ಆಗುತ್ತೆ ಅಂತಕ್ಕಂಥದ್ದು ಮರಿಬೇಡಿ. ಸೊ ನೆಕ್ಸ್ಟ್ ನೋಡೋಣ. ಇಲ್ಲಿ ಸೌರವ್ಯೂಹದಲ್ಲಿ ಅತ್ಯಂತ ಪ್ರಕಾಶಮಾನವಾದ ಗ್ರಹ ಯಾವುದು? Brightest planet in our solar system ಯಾವುದು ಅಂದರೆ ಶುಕ್ರ ಗ್ರಹ, ವೀನಸ್ ಅಂತ ನಾವು ಕರಿತೀವಿ. ಗುರುಗ್ರಹದ ಬಗ್ಗೆ ನಾನು ಆಗಲೇ ಹೇಳಿದೆ, ಅತ್ಯಂತ ದೊಡ್ಡ ಗ್ರಹ ಅಂತ. ಓಕೆ, ಸೊ ನೆಕ್ಸ್ಟು ಮುಂದಿನ ಪ್ರಶ್ನೆ, ಆನೆಯ ಸರಾಸರಿ ಜೀವಿತಾವಧಿ. ಆನೆ ಎಷ್ಟು ವರ್ಷ ಬದುಕುತ್ತೆ ಸರಾಸರಿಯಾಗಿ? ನೂರೈವತ್ತು ವರ್ಷ, ಇಪ್ಪತ್ತು ವರ್ಷ, ನಲವತ್ತು ವರ್ಷ, ಎಪ್ಪತ್ತು ವರ್ಷ ಅಂತ ಇದೆ. ಖಂಡಿತ ನೂರೈವತ್ತು ಅಲ್ಲ, ಇಪ್ಪತ್ತು ಅಷ್ಟು ಕಡಿಮೆನೂ ಅಲ್ಲ, ನಲವತ್ತು ಅಲ್ಲ, ಅದು ಎಪ್ಪತ್ತು ವರ್ಷ ಬದುಕುತ್ತೆ. ಸೊ ಆನೆಯ ಸರಾಸರಿ ಜೀವಿತ ವರ್ಷ ಯಾವುದು ಅಂದರೆ ಸೆವೆಂಟಿ ಇಯರ್ಸ್ ಅಂತ ನಾವು ಹೇಳ್ಬೋದು. ಎಸ್, ಮುಂದಿನ ಪ್ರಶ್ನೆ ಈ ಥರ ಇದೆ. ತೆಂಗು ಯಾವ ಗುಂಪಿಗೆ ಸೇರಿದೆ? ಏಕವಾರ್ಷಿಕ ಸಸ್ಯಗಳು, ದ್ವೈವಾರ್ಷಿಕ ಸಸ್ಯಗಳು, ತ್ರೈವಾರ್ಷಿಕ ಸಸ್ಯಗಳು, ಬಹುವಾರ್ಷಿಕ ಸಸ್ಯಗಳು ಅಂತ ಕೊಟ್ಟಿದ್ದಾರೆ. ಸೊ ತೆಂಗು ಅಂತಕ್ಕಂಥದ್ದೇನು? ಮೊದಲು ಏಕವಾರ್ಷಿಕ ಸಸ್ಯ ಅಂದ್ರೆ ಏನು? ಒಂದೇ ವರ್ಷದಲ್ಲಿ ಹೂ ಬಿಟ್ಟು ಹಣ್ಣಾಗಿ ಕಾಯಾಗಿ ನಮಗೆ ಬೆಳೆಯನ್ನು ಕೊಟ್ಟು ಅದು ನಾಶ ಆಗುತ್ತೆ. ಇದು ಏಕವಾರ್ಷಿಕ. ಅದೇ ಎರಡು ವರ್ಷಕ್ಕಾದರೆ ಅದು ದ್ವೈವಾರ್ಷಿಕ, ಇದು ಮೂರು ವರ್ಷಕ್ಕೆ ಆದರೆ ಅದು ತ್ರೈವಾರ್ಷಿಕ. ಬಟ್ ಇದು ತೆಂಗಿನ ಮರ ಒಂದೇ ವರ್ಷಕ್ಕೆ ಕಾಯಿ ಬಿಡಲ್ಲ, ವರ್ಷ ವರ್ಷ ವರ್ಷಕ್ಕಿಷ್ಟು ಅಂತ ಕಾಯಿ ಕೊಡ್ತಾನೆ ಇರುತ್ತೆ. ಅದಕ್ಕೆ ಇದನ್ನು ನಾವು ಏನಂತ ಕರಿತೀವಿ? ಬಹುವಾರ್ಷಿಕ ಸಸ್ಯದ ಗುಂಪಿಗೆ ತೆಂಗಿನ ಮರವನ್ನು ಸೇರಿಸಬೇಕು. ಸೊ ಬಹುವಾರ್ಷಿಕ ಸಸ್ಯ ಆಗುತ್ತೆ. ಎಸ್, ಮುಂದಿನ ಪ್ರಶ್ನೆ, ದ್ರವ ರೂಪದ ಲೋಹ ಯಾವುದು ಅಂತ ಕೇಳಿದ್ದಾರೆ. ಸೊ ಹಿತ್ತಾಳೆ ದ್ರವ ರೂಪದಲ್ಲಿರುತ್ತಾ? ಅಲ್ಯೂಮಿನಿಯಂ ದ್ರವ ರೂಪದಲ್ಲಿರುತ್ತಾ? ಪಾದರಸ, ತಾಮ್ರ ಯಾವುದು ದ್ರವ ರೂಪದಲ್ಲಿರುತ್ತೆ? ಸೊ ದ್ರವ ರೂಪದಲ್ಲಿರ್ತಕ್ಕಂತಹ ಲೋಹ ಯಾವುದು? ಇದು ನಿಮ್ಗೆ ಗೊತ್ತಿದೆ. ಡಾಕ್ಟರ್ ಹತ್ರ ಹೋಗ್ತೀರಾ, ನಿಮ್ಗೆ ಜ್ವರ ಬಂದಿತ್ತು ಅಂದರೆ ಟೆಟಸ್ಕೋಪ್ ಹಿಡ್ಕೊಂಡಿರ್ತಾರೆ, ಆಮೇಲೆ ಸ್ಪಿಗ್ಮೋ ಮಾನೋಮೀಟರ್ ಇರ್ತದೆ ಅವ್ರ ಕಡೆ, ಮತ್ತೇನಿರ್ತದೆ? ಎಸ್, ಟೆಂಪ್ರೇಚರನ್ನು ಚೆಕ್ ಮಾಡೋಕ್ಕೆ, ನಿಮ್ಮ ಜ್ವರ ಎಷ್ಟಿದೆ ಅಂತ ಚೆಕ್ ಮಾಡೋಕ್ಕೆ ಏನಿರುತ್ತೆ? ಥರ್ಮೋಮೀಟರ್ ಅಥವಾ ಉಷ್ಣತಾ ಮಾಪಕ ಇರುತ್ತೆ. ಅದರಲ್ಲಿ ಏನಿರ್ತದೆ? ಪಾದರಸ ಇರುತ್ತೆ. ಈ ಥರ್ಮೋಮೀಟ್ರಲ್ಲಿ ನೀವೇನು ನೋಡ್ತೀರಿ, ಸೊ ಇದು ರೀಡಿಂಗ್ ಏನಿರ್ತದೆ, ಇಲ್ಲಿ ಕೆಳಗಡೆ ಒಂದು ಲಿಕ್ವಿಡ್ ಇರುತ್ತೆ, ಗೋಲ್ಡ್, ಅದು ಸಿಲ್ವರ್ ಕಲರು. ಇದನ್ನು ನಾವು ಪಾದರಸ ಅಂತ ಕರಿತೀವಿ. ಅದು ದ್ರವ ರೂಪದ ಲೋಹ.
ಸೊ ದ್ರವ ರೂಪದ ಲೋಹ ಯಾವುದು? ಪಾದರಸ. ಇನ್ನು ತಾಮ್ರ, ಅಲ್ಯೂಮಿನಿಯಂ, ಹಿತ್ತಾಳೆ ಗಟ್ಟಿ ಇರುತ್ತೆ, ಅದು ಘನ ರೂಪದಲ್ಲಿ ಇರ್ತವೆ. ನೆಕ್ಸ್ಟು, ವಾಯು ಮಾಲಿನ್ಯಕ್ಕೆ ಕಾರಣವಾದ ಮುಖ್ಯ ಕಾರಣ ಏನು ಅಂತ ಕೇಳಿದರೆ, ಸೊ ವಾಯು ಮಾಲಿನ್ಯ ಯಾಕೆ ಪ್ರಮುಖವಾಗಿ ಕಾರಣ ಆಗುತ್ತೆ? ಕಾರ್ಖಾನೆಗಳು, ಮನೆಗಳು, ಅರಣ್ಯಗಳು, ಕಟ್ಟಡಗಳು ಅಂತ ಇದೆ. ಸೊ ಅರಣ್ಯದಿಂದ ವಾಯು ಮಾಲಿನ್ಯ ಆಗುತ್ತಾ? ಇಲ್ಲ. ಮನೆಗಳಿಂದ ವಾಯು ಮಾಲಿನ್ಯ ಆಗುತ್ತಾ? ಇಲ್ಲ. ಕಟ್ಟಡಗಳಿಂದ ಆಗುತ್ತಾ? ಇಲ್ಲ. ಸೊ ಕಾರ್ಖಾನೆಗಳಿಂದ ವಾಯು ಮಾಲಿನ್ಯ ಆಗುತ್ತೆ, ಯಾಕಂದರೆ ಅವು ಬಿಡುವಂಥ ತ್ಯಾಜ್ಯ ಪದಾರ್ಥ ವಸ್ತು ಯಥೇಚ್ಛವಾಗಿ ಕಾರ್ಬನ್ ಡೈಆಕ್ಸೈಡನ್ನು ಬಿಡುಗಡೆ ಮಾಡ್ತಿರ್ತವೆ. ಸೊ ಹಾಗಾಗಿ ಕಾರ್ಖಾನೆಗಳು ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಗೊತ್ತಾಯ್ತಾ? ದ್ರವ ರೂಪದ ಲೋಹ ಯಾವುದು? ಪಾದರಸ. ನೆನ್ಪಿಟ್ಕೊಳ್ಳಿ, ಮತ್ತೆ ಮತ್ತೆ ಅದನ್ನು ಬರ್ಕೊಳ್ಳಿ. ಇಂಗ್ಲೀಷ್ನಲ್ಲಿ ಅದ್ರ ಫಾರ್ಮುಲಾ ಎಚ್ ಜಿ ಅಂತ ಕರೀತಾರೆ. ಎಸ್, ಮುಂದಿನ ಪ್ರಶ್ನೆ ಈ ರೀತಿ ಇದೆ. ಪ್ರಶ್ನೆ ಏನಪ್ಪಾ ಅಂದರೆ, ಈ ಕೆಳಗಿನ ಯಾವ ಕೇಂದ್ರಾಡಳಿತ ಪ್ರದೇಶ ಕೇಂದ್ರ ಸರ್ಕಾರದ ಸೇರ ಅಂದರೆ ನೇರ ಆಳ್ವಿಕೆಗೆ ಒಳಪಡುವುದಿಲ್ಲ ಅಂತ ಕೊಟ್ಟಿದ್ದಾರೆ. ಸೊ ನೇರವಾಗಿ ಕೇಂದ್ರ ಆಡಳಿತಕ್ಕೆ ಒಳಪಡುವುದಿಲ್ಲ. ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು, ಪುದುಚೇರಿ, ಲಕ್ಷದ್ವೀಪ, ಚಂಡೀಗಢ ಅಂತ ಕೊಟ್ಟಿದ್ದಾರೆ. ಸರಿಯಾದ ಉತ್ತರ ಪುದುಚೇರಿ ಆಗಿದೆ. ಇದು ಕೇಂದ್ರಾಡಳಿತ ಪ್ರದೇಶವಾಗಿದ್ದು ಕೇಂದ್ರ ಸರ್ಕಾರದ ನೇರ ಆಳ್ವಿಕೆಗೆ ಒಳಪಡೋದಿಲ್ಲ. ಇದೊಂದು ಸ್ವಲ್ಪ ನೆನಪಿಟ್ಕೊಳ್ಳಿ. ನೆಕ್ಸ್ಟು, ಇಂಗ್ಲೆಂಡಿನ ಗ್ರೀನ್ವಿಚ್ ಮೂಲಕ ಹಾಯ್ದು ಹೋಗುವಂತಹ ರೇಖಾಂಶವನ್ನು ಏನಂತ ಕರೀತಾರೆ? ಇಂಗ್ಲೆಂಡಿನ ಗ್ರೀನ್ವಿಚ್ ಮೂಲಕ ಹಾದು ಹೋಗುವಂಥ ರೇಖಾಂಶವನ್ನು ಏನಂತ ಕರೀತಾರೆ? ಎಸ್, ನಿಮಗಿದು ಉತ್ತರ ಗೊತ್ತಿದೆ. ಅದನ್ನು ಪ್ರಧಾನ ರೇಖಾಂಶ ಅಂತ ಕರೀತಾರೆ. ಏನಂತ ಕರೀತಾರೆ? ಪ್ರಧಾನ ರೇಖಾಂಶ ಅಂತ ಕರೀತಾರೆ. ಪ್ರಧಾನ ರೇಖಾಂಶ ಯಾವುದು? ಇಂಗ್ಲೆಂಡ್ನ ಗ್ರೀನ್ವಿಚ್ ಮೂಲಕ ಹಾದು ಹೋಗಿರುವಂತಹ ರೇಖಾಂಶವನ್ನು ಪ್ರಧಾನ ರೇಖಾಂಶ ಅಂತ ಕರೀತಾರೆ. ಇನ್ನು ಪುದುಚೇರಿ ಇದೊಂದು ಕೇಂದ್ರಾಡಳಿತ ಪ್ರದೇಶ ಆಗಿದ್ದು ಕೇಂದ್ರ ಸರ್ಕಾರದ ನೇರ ಆಳ್ವಿಕೆಗೆ ಒಳಪಡುವುದಿಲ್ಲ. ಸೊ ಇದನ್ನು ನೆನಪಿಟ್ಕೊಳ್ಳಿ. ನೆಕ್ಸ್ಟ್ ಪ್ರಶ್ನೆ, ಭೂಮಿಯ ದೈನಂದಿನ ಚಲನೆಯ ಕಾಲ ಅಂದರೆ ಡೈಲಿ ಭೂಮಿ ಏನು ತಿರುಗುತ್ತೆ ಅದು ಎಷ್ಟು ಕಾಲದಲ್ಲಿ ತಿರುಗುತ್ತೆ? ಇಪ್ಪತ್ನಾಲ್ಕು ಗಂಟೆ, ಹನ್ನೆರಡು ಗಂಟೆ, ನಲವತ್ತೆಂಟು ಗಂಟೆ, ಮೂವತ್ತಾರು ಗಂಟೆ. ಒಂದು ದಿನಕ್ಕೆ ಎಷ್ಟು ಗಂಟೆ? ಎಸ್, ಇಪ್ಪತ್ತ್ನಾಲ್ಕು ಗಂಟೆ. ಇದನ್ನು ದೈನಂದಿನ ಚಲನೆ ಅಂತ ಕರೀತಾರೆ. ವಾರ್ಷಿಕ ಚಲನೆ ಅಂದರೆ ಮುನ್ನೂರ ಅರವತ್ತೈದು ದಿನಕ್ಕೆ ತಗೊಳುತ್ತೆ. ನೆಕ್ಸ್ಟ್, ರಬ್ಬರನ್ನು ಯಾವ ರೀತಿಯ ಕಸ? ರಬ್ಬರ್ ಅಂತ ಹೇಳಿದ ಕಸ ಇದೆಯಲ್ವಾ? ಸೊ ಈಗ ನಾವು ಹಸಿ ಕಸ, ಒಣ ಕಸ ಅಂತೆಲ್ಲ ಹೇಳ್ತೀವಲ್ಲ, ಅದರಲ್ಲಿ ರಬ್ಬರ್ ಯಾವ ಯಾವ ರೀತಿಯಾದ ಕಸ? ಒಣ ಕಸ, ಮಿಶ್ರ ಕಸ, ಹಸಿ ಕಸ, ಈ ತ್ಯಾಜ್ಯ. ಸೊ ಮಿಶ್ರ ಕಸ ಅಂತ ನಾವೆಲ್ಲೂ ಹೇಳಲ್ಲ, ಸೊ ಅದನ್ನು ಬಿಡಿ, ಮಿಶ್ರ ಕಸ ಬರಲ್ಲ. ಇದು ಒಣ ಕಸ ಆಗೋಕ್ಕೆ ಸಾಧ್ಯ ಇಲ್ಲ, ಹಸಿ ಕಸ ಅಂತ ಮೊದಲೇ ಹೇಳಲ್ಲ. ಸೊ ನಿಮಗೆ ಒಣ ಕಸ ಮತ್ತು ಈ ಈ ತ್ಯಾಜ್ಯ ಕಸ ಅಂತ ಇವೆರಡರಲ್ಲಿ ಡೌಟ್ ಬರುತ್ತೆ. ಸೊ ಅದನ್ನು ನೀವು ಸರಿಯಾದ ಉತ್ತರ ಈ ತ್ಯಾಜ್ಯ ಕಸ ಅಂತ ಹೇಳ್ಬೋದು. ಸೊ ಈ ತ್ಯಾಜ್ಯ ಕಸ.
ಹಾಗೆ ಮುಂದಿನ ಪ್ರಶ್ನೆ, ಭಾರತದ ವಿಸ್ತೀರ್ಣದಲ್ಲಿ ಅಂದರೆ ವಿಸ್ತೀರ್ಣದಲ್ಲಿ ಭಾರತವು ಪ್ರಪಂಚದಲ್ಲಿ ಎಷ್ಟನೇ ಸ್ಥಾನದಲ್ಲಿದೆ ಅಂತ ಕೇಳಿದರೆ ಅದು ಏಳನೇ ಸ್ಥಾನದಲ್ಲಿದೆ. ಇದನ್ನು ಕೂಡ ನೆನಪಿಟ್ಕೊಳ್ಳಿ. ಭಾರತವು ವಿಸ್ತೀರ್ಣದಲ್ಲಿ ಭೂಪ್ರದೇಶದಲ್ಲಿ ಪ್ರಪಂಚದಲ್ಲಿ ಏಳನೇ ಸ್ಥಾನವನ್ನು ಹೊಂದಿದೆ. ಸೊ ಮುಂದಿನ ಪ್ರಶ್ನೆ, ತಾಜ್ ಮಹಲ್ ಇರುವಂಥ ಸ್ಥಳ ಯಾವುದು? ದೆಹಲಿ, ಜೈಪುರ್, ಆಗ್ರಾ, ಅಹಮದಾಬಾದ್. ತಾಜ್ ಮಹಲ್ ಎಲ್ಲೈತಿ ಹಾಗಾದರೆ? ಎಸ್, ಇದು ಆಗ್ರಾದಲ್ಲಿದೆ. ತಾಜ್ ಮಹಲ್ ಎಲ್ಲಿದೆ? ಆಗ್ರಾ. ಶಹಜಹಾನ್ ಅವರು ಕಟ್ಟಿಸಿದ್ದು, ಯಾರು ಕಟ್ಟಿಸಿದ್ದು ಅಂತಲೂ ಕೂಡ ಕೇಳ್ತಾರೆ. ಸೊ ನಿಮಗೆ ಗೊತ್ತಿರಲಿ, ತಾಜ್ ಮಹಲ್ ಇರತಕ್ಕಂಥದ್ದು ಆಗ್ರಾದಲ್ಲಿ. ನೆಕ್ಸ್ಟ್, ಪದ್ಮಶ್ರೀ ಮತ್ತು ಅರ್ಜುನ ಪ್ರಶಸ್ತಿ ಪಡೆದಿರುವ ಪ್ಯಾರಾ ಅಥ್ಲೆಟಿಕ್ ಅಥ್ಲೆಟ್ ಯಾರು? ಎರಡು ಪ್ರಶಸ್ತಿಗಳನ್ನು ಪಡೆದಿರ್ತಕ್ಕಂತಹ ಪ್ಯಾರಾ ಅಥ್ಲೆಟ್ಟು ಸೊ ಮಾಲತಿ ಹೊಳ್ಳ. ಸೊ ಇವರು ಪದ್ಮಶ್ರೀ ಪ್ರಶಸ್ತಿಯನ್ನು ಮತ್ತು ಅರ್ಜುನ ಪ್ರಶಸ್ತಿಯನ್ನು ಪಡೆದಿರ್ತಾರೆ. ಸೊ ನಿಮಗೆ ಪ್ಯಾರಾ ಅಥ್ಲೆಟ್ ಅಂದರೆ ಏನು ಅನ್ನೋದು ಕೂಡ ಗೊತ್ತಿರಬೇಕು. ಸೊ ಪ್ಯಾರಾ ಅಥ್ಲೆಟ್ ಅಂದರೆ ಏನು? ಸೊ ಈ ಪ್ಯಾರಾ ಒಲಿಂಪಿಕ್ಕಿಗೆ ಸಂಬಂಧಪಟ್ಟಂತೆ ನಿಮಗೊಂದು ಕೆಲವೊಂದು ಪಿಕ್ಚರ್ಸನ್ನು ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಇಲ್ಲಿ ಏನು ಮಾಡ್ತಾ ಇದ್ದಾರೆ, ಶೂಟಿಂಗ್ನಲ್ಲಿ ಕೈ ಇಲ್ಲ ಹುಡುಗಿಗೆ, ಸೊ ಶೂಟ್ ಮಾಡ್ತಾ ಇದ್ದಾಳೆ. ಇದು ಏನು ಒಲಿಂಪಿಕ್ನಲ್ಲಿ. ಇಲ್ಲೊಂದು ಹುಡುಗಿ ಓಡ್ತಾ ಇದ್ದಾಳೆ, ಅವಳಿಗೆ ಕಾಲು ಒಂದು ಕಾಲಿದೆ ಅಷ್ಟೇ, ಇನ್ನೊಂದು ಕಾಲಿಲ್ಲ. ಅಂದರೆ ನೀವು ಅರ್ಥ ಮಾಡ್ಕೊಳ್ಳಿ, ಈ ಪ್ಯಾರಾ ಒಲಿಂಪಿಕ್ ಅಂದರೆ ಏನು. ಸೊ ಇಲ್ಲಿ ಕೂಡ ರೇಸ್ ಇದೆ, ಇವರಿಗೆ ಕಾಲುಗಳಿಲ್ಲ. ಸೊ ಅಂದರೆ ನೀವು ಇದರ ಅರ್ಥ ತಿಳ್ಕೋಬೇಕು, ಪ್ಯಾರಾ ಒಲಿಂಪಿಕ್ ಅಂದರೆ ಏನು ಅಂತ. ಸೊ ಅರ್ಥ ಆಯ್ತಲ್ಲ? ಅಂದರೆ ಏನು, ದೇಹದ ಅಂಗವೈಕಲ್ಯವನ್ನು ಹೊಂದಿರತಕ್ಕಂತಹ ಅತ್ಯಂತ ದೃಢ ಮನಸ್ಸಿರ್ತಕ್ಕಂತಹ ಒಂದು ವ್ಯಕ್ತಿಗಳಿಗೆ ಈ ಒಂದು ಒಲಿಂಪಿಕ್ ಸ್ಪರ್ಧೆಯನ್ನು ಏರ್ಪಡಿಸ್ತಾರೆ. ಸೊ ಅಂದರೆ ನಮ್ಗೆ ದೇವರು ಎಲ್ಲ ಕೊಟ್ಟಿದ್ದಾನೆ, ನಾವು ಸಾಧನೆಯನ್ನು ಮಾಡಲಿಕ್ಕೆ ಹಿಂದೆ ಮುಂದೆ ಮಾಡ್ತಾ ಇದ್ದೀವಿ. ಓದ್ರಿ ಅಂದರೆ ಓದಲ್ಲ, ಅಭ್ಯಾಸ ಮಾಡ್ರಿ ಅಂದರೆ ಮಾಡಲ್ಲ. ಸೊ ಏನಾದರೂ ಓದಬೇಕಂದ್ರೆ ನಮಗೆ ಬೇಜಾರು ಬರುತ್ತೆ, ಆದರೆ ಅದರ ಫಲ ಮಾತ್ರ ಬೇಕು, ಎಸ್ ಮಾರ್ಕ್ಸ್ ಬೇಕು, ಆದರೆ ಓದೋದು ಬೇಕಾಗಿಲ್ಲ. ನೌಕರಿ ಬೇಕು, ಕೆಲ್ಸ ಅದು ಅಭ್ಯ ಪ್ರಯತ್ನ ಬೇಕಾಗಿಲ್ಲ. ಸೊ ಈ ರೀತಿಯಾದಂತಹ ಒಂದು ಸಂದರ್ಭವನ್ನು ನಾವು ನೋಡ್ತಾ ಇದ್ದೀವಿ. ಎಲ್ರಿಗೂ ಅನ್ವಯಿಸಲ್ಲ, ಕೆಲವರಿಗೆ ಅನ್ವಯಿಸುತ್ತೆ. ಸೊ ಇದು ಪ್ಯಾರಾ ಒಲಿಂಪಿಕ್ ಬಗ್ಗೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಇದರ ಕಂಟಿನ್ಯೂಡ್ ಪಾರ್ಟನ್ನು ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದು ಮರಿಬೇಡಿ. Thank you so much. ಧನ್ಯವಾದಗಳು.